ಇಲ್ಲಿರುವಂಥ ಪಕ್ಕದಲ್ಲಿರುವಂಥ ಒಂದು ದೊಡ್ಡಿಯ ರೀತಿಯಾದಂಥ ಮನೆಗೂ ಕೂಡ ಅಪಾಯ ಅಪಾಯ ಎದುರಾಗಿರುವಂಥದ್ದು. ಮೇಲೆ ಮೇಲ್ಭಾಗದಿಂದ ಮತ್ತೆ ಆ ಮನೆ ಆ ಗುಡ್ಡವೇ ಕುಸಿದು ಬೀಳುವಂತಹ ಮತ್ತಷ್ಟು ಆತಂಕಗಳಿದೆ. ಒಟ್ಟು ಪ್ರತಿ ಬಾರಿಯೂ ಕೂಡ ಈ ರೀತಿಯಾದಂಥ ಸಿಚುವೇಶನ್ಗಳಾದಾಗ, ಪ್ರತಿ ಬಾರಿಯೂ ಕೂಡ ಇಂಥ ಸಂದರ್ಭಗಳು ಬಂದಾಗ ಈ ರೀತಿಯಾಗಿಯೇ ಈ ರೀತಿ ಈ ರೀತಿ ಈ ರೀತಿಯಾಗಿಯೇ ಅಂದರೆ ಮಳೆ ಜೋರಾದಂಥ ಸಂದರ್ಭಗಳಲ್ಲಿ ಮಳೆಗಾಲದಲ್ಲಿ ಕಾರ್ಯಾಚರಣೆಗಳನ್ನು, ಮಳೆ ನಿರಂತರವಾಗಿ ಸುರಿಯುವಾಗ ಅಂಥ ಕಾರ್ಯಾಚರಣೆಗಳನ್ನು ಮಾಡುವಂಥದ್ದು ಕಷ್ಟ. ಆದರೆ N D R F ಬ ಫುಲ್ಲಿ ಟ್ರೈನ್ಡ್ ಒಂದು ಸರ್ಕಾರದ ಸಂಸ್ಥೆ. ಹಾಗಾಗಿ ಎನ್ ಡಿ ಆರ್ ಎಫ್ ಟೀಮ್ಗಳು ಟೀಮ್ನವರು ಇವುಗಳನ್ನು ಹೇಗೆ ನಿಭಾಯಿಸಬೇಕು, ಇವುಗಳನ್ನು ಹೇಗೆ ಮಾಡಬೇಕು ಅನ್ನುವಂಥದ್ದು ಎಲ್ಲ ಅವಕಾಶಗಳನ್ನು ನೋಡ್ತಾ ಇರ್ತಾರೆ. ಜಿಲ್ಲಾಡಳಿತದ ಜೊತೆ ಸಮನ್ವಯವನ್ನು ಸಾಧಿಸಿ, ಈಗ ಐವನ್ ಡಿಸೋಜ ಅವರು ಕೂಡ ಹೇಳಿದರು, ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ಉಸ್ತುವಾರಿ ಸಚಿವರ ಗಮನಕ್ಕೆ ತಂದಿದ್ದೀವಿ. ಇದು U T Khader, speaker U T Khader ಅವರ ಕ್ಷೇತ್ರ. ಆದರೆ ಯು ಟಿ ಖಾದರ್ ಅವರು ಈಗ ಯು ಟಿ ಖಾದರ್ ಅವರು ಸದ್ಯಕ್ಕೆ ದಕ್ಷಿಣ ಕರ್ನಾಟಕದಲ್ಲಿ ಇಲ್ಲ, ಅವರು ಬೇರೆ ಒಂದು ಪ ಧಾರ್ಮಿಕ ಪ್ರವಾಸಕ್ಕೆ ಹೋಗಿದ್ದಾರೆ. ಆದರೆ ಅವರನ್ನೇ ದೂರವಾಣಿ ಮೂಲಕ ಸಂಪರ್ಕಿಸಿ ಐವನ್ ಡಿಸೋಜ ಅವರನ್ನ ಸರ್ಕಾರ ಪ್ರತಿನಿಧಿಯಾಗಿ ಸ್ಥಳಕ್ಕೆ ಕಳಿಸಿಕೊಟ್ಟಿರುವಂಥದ್ದು. ಹಾಗಾಗಿ ಐವನ್ ಡಿಸೋಜ ಅವರು ಸದ್ಯಕ್ಕೆ ಘಟನಾ ಸ್ಥಳಕ್ಕೆ ಬಂದು ಜಿಲ್ಲಾಡಳಿತದ ಜೊತೆ ಮತ್ತು ಸರ್ಕಾರದ ಜೊತೆ ಸಮನ್ವಯವನ್ನು ಸಾಧಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಡಿಷನಲ್ ಡಿ ಸಿ ಸಂತೋಷ್ ಅವರು ಕೂಡ ಇದ್ದಾರೆ, ತಹಶೀಲ್ದಾರ್ ಇದ್ದಾರೆ, ಆರೋಗ್ಯಾಧಿಕಾರಿಗಳ ಟೀಮ್ ಇದೆ, ಪೊಲೀಸರ ಟೀಮ್ ಇದೆ, ಎಲ್ಲರೂ ಕೂಡ ಡಿ ಸಿ ಪಿ ಇಬ್ಬರಿಬ್ಬರು ಡಿ ಸಿ ಪಿಗಳು ಸಿದ್ಧಾರ್ಥ ಸೇರಿದಂತೆ ಎಲ್ಲ ಡಿ ಸಿ ಪಿಗಳು ಸೇರಿದಂತೆ ಅಧಿಕಾರಿಗಳ ತಂಡವೇ ಇಲ್ಲಿ ಬೀಡು ಬಿಟ್ಟಿರುವಂಥದ್ದು. ಅವರ ಅದಕ್ಕಿಂತಲೂ ಮಿಗಿಲಾಗಿ ಜನರ ಆ ಕೆಲಸಗಳನ್ನು ನಾವು ನೋಡಬೇಕು. ಯಾಕಂದ್ರೆ ಇಲ್ಲಿನ ಸ್ಥಳೀಯರು ಬೆಳಿಗ್ಗಿನಿಂದಲೂ ಕೂಡ ಯಾವ ಮಳೆಯನ್ನ ಕೂಡ ಲೆಕ್ಕಿಸದೆ ಆ ಒಂದು ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಿಂತಿದ್ದಾರೆ. ಯಾವುದೇ ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಅವರನ್ನ ಜೀವಂತವಾಗಿ ಹೊರತೆಗಿಬೇಕು ಅನ್ನುವಂಥ ನಿಟ್ಟಿನಲ್ಲಿ, ತಾಯಿ ಮಗುವನ್ನ ಜೀವಂತವಾಗಿ ಹೊರತೆಗಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ದು, ಮಳೆಯನ್ನ ಕೂಡ ಲೆಕ್ಕಿಸದೆ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಎನ್ ಡಿ ಆರ್ ಎಫ್ ತಂಡ ಅವರ ತಂತ್ರಜ್ಞಾನಗಳನ್ನು, ಅವರ ಟೆಕ್ನಾಲಜಿಗಳನ್ನು ಬಳಸಿ ಕೆಲಸವನ್ನ ಮಾಡ್ತಾ ಇದ್ರೆ ಅವರಿಗೆ ಸಾಥ್ ನೀಡುವಂಥದ್ದು. ಅಂದ್ರೆ ಇಲ್ಲಿ ಈ ಒಂದು ಜಾಗಕ್ಕೆ ಬಸ್, ಅವರ ಎನ್ ಡಿ ಆರ್ ಎಫ್ ಟೀಮ್ನ ಬಸ್ ಕೂಡ ಬರಲಿಕ್ಕೆ ಸಾಧ್ಯ ಇರದಷ್ಟು ಇಕ್ಕಟ್ಟಾದಂಥ ಜಾಗ. ಅವರು ಬಸ್ಸನ್ನ ಬೇರೆ ಕಡೆಗಳಲ್ಲಿ ಬೇರೆ ಕಡೆಯಲ್ಲಿ ನಿಲ್ಲಿಸಿದ್ದಾರೆ. ಆದರೆ ಆ ಒಂದು ಜಾಗಕ್ಕೆ ಬರಲಿಕ್ಕೆ ಅವರಿಗೆ ಆ ವಾಹನದ ವ್ಯವಸ್ಥೆಗಳನ್ನ, ದ್ವಿಚಕ್ರ ವಾಹನದ ವ್ಯವಸ್ಥೆಗಳನ್ನ ಎನ್ ಡಿ ಆರ್ ಎಫ್ನ ಟೀಮ್ ಟೀಮ್ಗೆ ಮಾಡಿಕೊಟ್ಟಿರುವಂಥದ್ದು. ಹಾಗಾಗಿ ಸದ್ಯಕ್ಕೆ ಎಲ್ಲವೂ ಕೂಡ ಒಂದು ಹಂತಕ್ಕೆ ಎಲ್ಲ ರಕ್ಷಣೆ ಕಾರ್ಯಾಚರಣೆಗೆ ಇನ್ನೂ ಕೂಡ ಕಂಟಿನ್ಯೂ ಆಗಿ ಮುಂದುವರೆದಿರುವಂಥದ್ದು.
Okay.
ಇನ್ನು ಏನಾಗುತ್ತೆ ಮತ್ತು ಆ ರಕ್ಷಣೆ ಕಾರ್ಯಾಚರಣೆ ಏನಾಗುತ್ತೆ ಅನ್ನುವಂಥದ್ದನ್ನು ನಾವು ನೋಡಬೇಕು. ಒಟ್ಟು ಆ ರಕ್ಷಣಾ ಕಾರ್ಯಾಚರಣೆ ಮತ್ತಷ್ಟು ಕಂಟಿನ್ಯೂ ಆಗಿರುವಂಥದ್ದು ಮಧುಕರ್.